ಸಂಡೂರು ಪಟ್ಟಣದ ಹದಿನಾಲ್ಕನೇ ವಾರ್ಡಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಗಳನ್ನು ನಿರ್ಲಕ್ಷ್ಯ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮಾಧ್ಯಮದವರು ಈ ಕುರಿತು ಶಾಲೆಯ ಮುಖ್ಯೋಪಾಧ್ಯಾಯರನ್ನು ಪ್ರಶ್ನಿಸಿದಾಗ ಅವರು ಹಾರಿಕೆಯ ಅಸಂಬದ್ಧ ಉತ್ತರವನ್ನ ನೀಡಿ ಯಾವುದೇ ಸ್ಪಷ್ಟೀಕರಣ ನೀಡಲು ವಿಫಲರಾದರು.
ರೂಲ್ಸ್ ನಾವು ನಾನು ನಮಗೆ ನಮ್ಮ ನಮಗೆ ತಿಳಿದಂಥ ಮಾಹಿತಿಗಳು ಅಣ್ಣ ಯಾಕೆ ವಿಡಿಯೋ ಮಾಡ್ತಿದ್ದೀಯ ಹೆಸರು ಜನ
ಇಲ್ಲ, ಕಾನೂನು ಪ್ರಕಾರ ಇಲ್ಲ ಇಲ್ಲ ಕಾನೂನು ಪ್ರಕಾರ ಕೆಲವು ಕೆಲವೊಂದು ಇಲಾಖೆಗಳಿಗೆ ಕೆಲವೊಂದು ಇಲಾಖೆಗಳಿಗೆ ಅವರು ಎಸ್ ಪಿ, ಈಗ ಪೊಲೀಸ್ ಇಲಾಖೆ ತಗೊಂಡ್ರೆ
ನೀನು ಹೇಳೋಣ,
ಹ್ಞೂ
ಎಸ್ ಪಿ ಮಾತ್ರ ಅದಕ್ಕೆ ಸಂಬಂಧಪಟ್ಟಂಗೆ ವಿವರಣೆ ಕೊಡ್ಬೇಕು ಅನ್ನೋದು ಇದೆ.
ಕೇಳ್ರಿ. ನಮ್ಮ ಬೀವರ್ ನಾನು ಏಕೆ ಕೊಡೋದು, ನಾನು ಈ ಸಾರಿ ಶಾಲೆಗೆ ಬಂದೀವಿ ಮತ್ತು ಹೆಡ್ ಮಾಸ್ಟರ್ ಏಕೆ ಕೊಡ್ಬೇಕೋ ಬೇಡ ಅಂತ ಕೇಳ್ರಿ ನೀವು.
ನೀವೇ ಕೇಳ್ರಿ. ಮಾಧ್ಯಮದವ್ರು ಬಂದರೆ ಹೇಳಿಕೆ ಕೊಡ್ಬೇಕಾ ಬೇಡ ಅಂತ ನೀವು ಕೇಳ್ರಿ,
ಕೇಳ್ರಿ ನೀವು, ನೀವು ಕೇಳ್ರಿ, ಬಂದ್ರೆ ಹಿಂಗೆ ಕೇಳಕತ್ತಾರ ಅಂತ ಹೇಳ್ರಿ.
ಅಲ್ಲ, ಅವ್ರು ನಾವು ನಮ್ಮ ನಮ್ಮ
ಕೇಳ್ರಿ ಕೇಳ್ರಿ.
ನಾವೇ ಕೇಳೋಣ ಅಲ್ಲ.
ಅಧಿಕಾರಿಗಳಿಗೆ ನಾವು ಹೇಳ್ತೀವಿ.
ಈ ಥರ ಅಂಬೇಡ್ಕರ್ ಫೋಟೋನ ಮೂಲೆಗಿಟ್ಟಿವಿ, ಗಾಂಧೀಜಿ ಫೋಟೋ ಮೂಲೆಗೆ ಸೇರಿಸಿವಿ, ಇದೆಲ್ಲ ಕೇಳ್ತಾ ಇದ್ದಾರೆ.
ನಮ್ಮ ಮೂಲೆಗೆ ಇಟ್ಟೋ ಪ್ರಶ್ನೆ ಇಲ್ಲ, ಟೇಬಲ್ ಮೇಲೆ ಇಟ್ಟಿದ್ದೀವಿ ನಾವೇನು ಮೂಲೆಗೆ ಇಟ್ಟರೋ ಇದಲ್ಲ, ಟೇಬಲ್ ಮೇಲೆ ಇಟ್ಟಿದ್ದೀವಿ.
ಹಾಂ, ಅವ್ರಿಗೆ ಸಿಗ್ಬೇಕಾರೋ ಗೌರವ ಅಲ್ಲೇನಾ?
ಅದು ಯಾರು ಯಾರು ಹೇಳ್ತಾರ ಅದು?
ಅವ್ರಿಗೆ ಸಿಗ್ಬೇಕಾಗಿರೋ ಗೌರವ ಅದೇನಾ?
ಎಲ್ಲ ಎಲ್ಲರಿಗೂ ನಾವು ಗೌರವ ಕೊಡ್ತೀವಿ. ನಾನು ಅಂಬೇಡ್ಕರ್ ನಾನು ಅಂಬೇಡ್ಕರ್ ವಂಶದ ಹೌದಾ
ಹಾಂ, ಮತ್ತು ಅವ್ರಿಗೆ ಯಾಕೆ ಅಲ್ಲಿ, ಅವ್ರಿಗೆ ಯಾಕೆ ಅಲ್ಲಿ, ಅವ್ರಿಗೆ ಯಾಕೆ ಅಲ್ಲಿ,
ಇರ್ಬೋದು, ನೀವು ಅವ್ರಿಗೆ ಗೌರವ ಕೊಡ್ತಾ ಇಲ್ಲಲ್ಲ.
ಹೌದಾ?
ಅವ್ರಿಗೆ ಯಾಕೆ ಅಲ್ಲಿ?
ನಾವು ಯಾರಿಗೂ ಭೇದ ಭಾವ ಮಾಡಲ್ಲ. ಮಹಾತ್ಮ ಗಾಂಧೀಜಿನೂ ಒಂದೇ ನಮಗೆ, ಅಂಬೇಡ್ಕರ್ನು ಒಂದೇನೆ.
ಮತ್ತು ಈಗ ಹಂಗಲ್ಲ, ಇವ್ರಿಗೆ ಇವನ್ನೆಲ್ಲವೂ ಅಲ್ಲಿ ಇಟ್ಕೊಂಡು ಇದು ಒಂದು ಫೋಟೋ, ಇವು ಎರಡು ಫೋಟೋ ಯಾಕೆ ಈ ಥರ ಮೂಲೆ ಗುಂಪು ಮಾಡಿರಿ?
ಹ್ಮ್ ಅದು ಇವತ್ತಿನ ಕೊಟ್ಟಿದ್ದಾರೆ, ಅದು ಅಂಬೇಡ್ಕರ್ ಇವತ್ತು ಕೊಟ್ಟಿದ್ದಾರೆ, ಅಲ್ಲಿ ಇಟ್ಟಿದ್ದೀವಿ.
ಗಾಂಧೀಜಿದು ಗಾಂಧೀಜಿದು
ಗಾಂಧೀಜಿದು ಇವ ಅದು ಮೊನ್ನೆ ಪೂಜೆ ಮಾಡಿ ಹಾಗೆ ಇಟ್ಟಿದ್ವಿ, ಬಟ್ ಸೋರ್ತಲ್ಲಿ ಅಲ್ಲಿ ಸೋರೋದ್ರಿಂದ
ಎಲ್ಲ ಎಲ್ಲ ಫೋಟೋಗಳು ಅದಾವ, ಎಲ್ಲ ಫೋಟೋಗಳು
ಅದು ಬೇರೆ ಜಾಗ ಇರ್ಬೇಕಲ್ಲ, ಮಸ್ತ್ ಐತಲ್ಲ ಇಲ್ಲಿ ಎಲ್ಲ ಮಹನೀಯರ ಫೋಟೋಗಳ ಜೊತೆಗೆ ಅವರು ಇರ್ಬೇಕಲ್ಲ.
ಮಾಡಿ ಇಡ್ತೀವಣ್ಣ.
ಹಾಂ, ಮತ್ತೆ ಇಡ್ಬೇಕಲ್ಲ.
ಕೇಳ್ರಿ ಕೇಳ್ರಿ, ಅವರು ಕೊಟ್ರೆ ಏನ್ ಹೇಳ್ತಾರೋ ಮಾತಾಡಿ ಹೋಗ್ತಾರೆ.
ಈ ಘಟನೆಗೆ ಸಾರ್ವಜನಿಕ ವಲಯದಲ್ಲಿ ಭಾರೀ ತೀವ್ರ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಶಾಲೆಯ ಪರಿಸರದ ಬಗ್ಗೆ ಮತ್ತೊಂದು ಗಂಭೀರ ವಿಷಯ ಗಮನಕ್ಕೆ ಬಂದಿದ್ದು, ಮಕ್ಕಳು ಊಟ ಮಾಡುವ ಸ್ಥಳದಲ್ಲಿ ಧೂಳು ಹಾಗೂ ಹೊಲಸು ತುಂಬಿದ್ದು ಸ್ವಚ್ಛತೆ ಕಾಪಾಡುವಲ್ಲಿ ನಿರ್ಲಕ್ಷ್ಯ ತೋರಲಾಗಿದೆ. ಮಕ್ಕಳನ್ನು ಅಶುಚಿ ಪರಿಸರದಲ್ಲಿ ಕುಳ್ಳಿರಿಸಿ ಊಟವನ್ನ ನೀಡಲಾಗುತ್ತಿದ್ದು, ಇದರಿಂದ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ಜೊತೆಗೆ ಮುಗ್ಧ ಮಕ್ಕಳು ತಮ್ಮ ಊಟದ ತಟ್ಟೆಗಳನ್ನು ತಾವೇ ತೊಳೆಯುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ಸಂಬಂಧಪಟ್ಟ ಅಧಿಕಾರಿಗಳು ಈ ಘಟನೆಗೆ ತಕ್ಷಣವೇ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ನಾವಿವತ್ತಿರೋದು ತಾಲೂಕಿನ ಹದಿನಾಲ್ಕನೇ ವಾರ್ಡ್ನ ಚಪ್ರದಳ್ಳಿಯ ಸಾಯಿಪುರ ಶಾಲೆಯಲ್ಲಿ. ಇಲ್ಲಿ ಈ ಶಿಕ್ಷಕರು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗದವರು ಈ ಶಾಲಾ ವಾತಾವರಣವನ್ನು ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂದರೆ, ಈ ದೇಶದ ಭವಿಷ್ಯ ಆಗಿರ್ತಕ್ಕಂಥ ಮಕ್ಕಳನ್ನು ಅಶುದ್ಧ ಇರ್ತಕ್ಕಂಥ ಜಾಗದಲ್ಲಿ ಊಟಕ್ಕೆ ಹಾಕೋದ್ರಿಂದ ಹಿಡಿದು ಅದೇ ಮಕ್ಕಳ ಕೈಯಿಂದ ಆ ಮಕ್ಕಳ ಕೈಯಿಂದನೇ ಪ್ಲೇಟ್ಗಳನ್ನು ತೊಳಸ್ತಾ ಇದ್ದಾರೆ. ಇದನ್ನೆಲ್ಲ ಪ್ರಶ್ನೆ ಮಾಡಿದರೆ ಸಾಯಿಪುರ ಶಾಲೆಯ ಮುಖ್ಯ ಶಿಕ್ಷಕರು ಬೇಜವಾಬ್ದಾರಿ ಹೇಳಿಕೆಗಳನ್ನು ಮಾಧ್ಯಮದ ಮುಂದೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಯಾರೋ ಗಿಫ್ಟ್ ಕೊಟ್ಟರು ಅಂತ ಹೇಳ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋನ ಯಾವುದೋ ಮೂಲೆಯಲ್ಲಿ ಇಟ್ಟಿರ್ತಕ್ಕಂಥದ್ದು ಖಂಡನೀಯ. ಇಲ್ಲಿ ಹಲವಾರು ಬಾರಿ ಶಾಸಕರಾಗಿ ಈಗ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಅವರು ಈ ಬಗ್ಗೆ ಗಮನ ಕೊಟ್ಟು ಶಿಕ್ಷಣ ಪ್ರೇಮಿಗಳು ಆಗಿರ್ತಕ್ಕಂಥ ಅವರು ಶಿಕ್ಷಣ ಕ್ಷೇತ್ರಕ್ಕೆ ಎಷ್ಟೆಲ್ಲ ಕೊಡುಗೆಗಳನ್ನು ನೀಡಿದ್ದಾರೆ ಅಂತೇಳ್ಬಿಟ್ಟು ಇಲ್ಲಿನ ಜನಸಾಮಾನ್ಯರಿಗೆ ಗೊತ್ತಿರುವಂಥ ವಿಚಾರ. ಈ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡಿ ಈ ಮುಖ್ಯ ಶಿಕ್ಷಕರ ವಿರುದ್ಧ ಕಾನೂನು ಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ವಾಹಿನಿಯ ಕಳಕಳಿಯ ಮನವಿಯಾಗಿದೆ.
ಕೊಟ್ಟಿದ್ದಾರೆ.
ಮಹಾತ್ಮ ಫೋಟೋ
ಅಣ್ಣ, ಅದು ಗಾಂಧೀಜಿ ಅಂದರೆ ಹಿಂಗೆಲ್ಲ ಸೋರ್ತೈತಿ. ಇದನ್ನ ಆಫೀಸ್ ರೂಮ್ ಶಿಫ್ಟ್ ಮಾಡ್ಬೇಕು ಹೊಸ ರೂಮ್ಗೆ. ಎಲ್ಲ ಒಮ್ಮೆಲೆ ಕಟ್ಬಿಡೋಣ ಒಮ್ಮೆಲೆ ಅಂತ ಇಟ್ಟಿವಿ. ಹೌದಾ? ನಾನು ನೋಡಿ ಇವತ್ತಿಂದ ಫೋಟೋ ಯಾವತ್ತಿಂದ ನೋಡಿದ್ರು? ಸರಸ್ವತಿ ಪೂಜೆ ಮಾಡಿದೀವಿ ಇಲ್ಲ, ಗಿಫ್ಟ್ ಕೊಟ್ಟಾರ ಇಲ್ಲ? ಹಾಂ, ಅಲ್ಲ ಹೇಳ ನೀನು.
ನಾನು ನಾನು ಹೇಳ್ತಿರೋದು ನೀ
ಏ ಯಾವಾಗಿಂದ ಅಂತಂತೀಯಲ್ಲ, ಅದು ಕೇಳಿದ್ದು.
ಅದು ಯಾವಾಗಿಂದಲ್ಲ, ಈಗಿಂದಲ್ಲ ಅಂತ ಹೇಳಿದ್ದು ನಾನು.
ಹೊಸದಲ್ಲ ಅಂತ.
ಈಗಿಂದ ಅದು ಸ್ಥಳ ಅಲ್ಲ ಅಂತ ಹೇಳಿದ್ದು ನಾನು. ಹೌದಾ? ನಿಜ. ಆ ಗಿಫ್ಟ್ ಕೊಟ್ಟಾಗ ನೀನು ಅದನ್ನ ಗಿಫ್ಟ್ ಅಂತ ನಾನು ಪ್ಯಾಕಿಂಗ್ ಮಾಡಿ ಇಡ್ಬೇಕಾ?
ಅಲ್ಲ, ಕಿತ್ತ ಅಲ್ಲೇ ಪ್ಯಾಕಿಂಗ್ ಓಪನ್ ಮಾಡಿ ತಗೊಂಬಂದು ಇದೀವಿ.
ಅಲ್ಲ ಅಲ್ಲ, ಈಗ ನೀ ಹೇಳಿದ್ದೆ ಸರಿ ಅನ್ನಂಗಿತ್ತಂದ್ರೆ ನಾನೇನು ಮಾತಾಡೋದು.
ಅಲ್ಲಲ್ಲ, ಮತ್ತೆ ನೀನು ಹೇಳಿದಲ್ಲಣ್ಣ ಈಗ.
ಅಲ್ಲ, ನೀನು ಹೇಳಿದ್ದೆ ಸರಿ ಅಂತಂದ್ರೆ ನಾನು ಬೇರೆ ಮಾತಾಡ್ತೀನಿ.
ನಾವು ಅಣ್ಣ, ನಾವು ಹೇಳಿದ್ದು ಸರಿ ಅಂತ ನಾವು ಇದನ್ನ ಮಾಡಿದ್ವು ಅಂತ ನಾವು ಹೇಳೋದಿಲ್ಲ.
ನಾನು ಬೇರೆ ಮಾತಾಡ್ತೀನಿ. ಮತ್ತೆ ನೀನು ಹೇಳಿದ್ದೆ ಸರಿ ಅಂತಂದ್ರೆ ನಾನು ಬೇರೆ ಮಾತಾಡ್ತೀನಿ.
ಚಪ್ಪಲಿ ಅವನ ಬಿಟ್ಟ ಅಲ್ಲೇ, ಚಪ್ಪಲಿ ಬಿಟ್ಟ ಅಲ್ಲೇ. ಇಲ್ಲ, ಅವನು ತೆಗೆದು ಹಂಗೆ ಬಿಸಾಕ್ಬಿಟ್ರು. ತೆಗೀರಿ ಮೇಡಮ್, ನೀವೇ ತೆಗೀರಿ.
ರೂಮ್ನ್ಯಾಗ ಇರ್ಲಿ, ಇಲ್ಲ
ಅಲ್ಲ, ಇರಲಿ, ಅದು ತೊಂದರೆ ಅಲ್ಲ. ನೀವು ಅದು ಬಿಸಾಕಿದ್ ತಪ್ಪು ತಾನೆ.
ಅಣ್ಣ, ಅಲ್ಲೇ ಹೋಗ್ತದ ರೂಮ್ನ್ಯಾಗ.
ದಿನ ನೀನೇ ತೊಳಿತೀಯಾ?
ಇಲ್ಲ ಸರ್, ನಾನೇ ಸರ್ ತೊಳೆಯೋದು ದಿನ.
ಹಾಂ, ಸುಮ್ಮನಿರಮ್ಮ. ಆ ಹುಡುಗಿ ಡೈಲಿ ಮಾಡೋ ಕೆಲಸ ಅದು ಮಾಡ್ತೈತೆ, ನೀವು ಯಾಕೆ ಮಧ್ಯೆ ಬರ್ತೀರಿ ಈಗ?
ಈಗ ಪಾತ್ರೆ ಹಿಡ್ಕೊಂಬರಕ್ ಹೋದೆ ಸರ್.
ಈಗ ಮಾಧ್ಯಮದವ್ರು ಬಂದೀವಿ ಅಂತ ಈ ಥರ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಆ ಹುಡುಗಿ ಯಾಕೆ ತಟ್ಟೆ ತೊಳಿತಿತ್ತು ಮತ್ತೆ?
ನಾನು ಅಲ್ಲಿ ಪಾತ್ರೆ ಇಟ್ಕೊಂಬಂದೆ ತೊಳೆಯೋದು.
ಎಲ್ಲಿ ತೊಳಿತೀರಿ?
ಅಲ್ಲಿ ಪಾತ್ರೆ ಇಟ್ಕೊಂಬರಕ್ ಹೋದೆ, ಅದಕ್ಕೆ.
ಕೊಡ, ಆ ಹುಡುಗಿ ಕೊಡು ಮತ್ತೆ.
ಏ, ಇಲ್ಲ ಸರ್, ನಾನೇ ತೊಳೆಯೋದು.
ಟೀಚರ್ ಪಲಾವ್ ರೀ ಟೀಚರ್.
ನೋಡ್ರಿ ಸರ್, ಇಲ್ಲಿ ಕೊಡ್ತಾರೆ ಆಂಟಿ.
ತಂದು ಕೊಟ್ಟಿದ್ದಾರೆ ಅಣ್ಣ.
ಮಹಾತ್ಮ ಗಾಂಧಿ ಮಹಾತ್ಮ ಗಾಂಧೀಜಿ ಫೋಟೋ.
ಅದು ಗಾಂಧೀಜಿ ಅಂದರೆ ಹಿಂಗೆಲ್ಲ ಸೋರ್ತೈತಿ. ಇದನ್ನ ಆಫೀಸ್ ರೂಮ್ ಶಿಫ್ಟ್ ಮಾಡ್ಬೇಕು ಹೊಸ ರೂಮ್ಗೆ. ಎಲ್ಲ ಒಮ್ಮೆಲೆ ಕಟ್ಬಿಡೋಣ ಒಮ್ಮೆಲೆ ಅಂತ ಇಟ್ಟಿವಿ. ಹೌದಾ? ನಾನು ನೋಡಿ ಇವತ್ತಿಂದ ಫೋಟೋ ಯಾವತ್ತಿಂದ ನೋಡಿದ್ರು? ಸರಸ್ವತಿ ಪೂಜೆ ಮಾಡಿದೀವಿ ಇಲ್ಲ, ಗಿಫ್ಟ್ ಕೊಟ್ಟಾರ ಇಲ್ಲ? ಹಾಂ, ಅಲ್ಲ ಹೇಳ ನೀನು.
ನಾನು ನಾನು ಹೇಳ್ತಿರೋದು ನೀ
ಏ ಯಾವಾಗಿಂದ ಅಂತಂತೀಯಲ್ಲ, ಅದು ಕೇಳಿದ್ದು.
ಅದು ಯಾವಾಗಿಂದಲ್ಲ, ಈಗಿಂದಲ್ಲ ಅಂತ ಹೇಳಿದ್ದು ನಾನು.
ಹೊಸದಲ್ಲ ಅಂತ.
ಈಗಿಂದ ಅದು ಸ್ಥಳ ಅಲ್ಲ ಅಂತ ಹೇಳಿದ್ದು ನಾನು. ಹೌದಾ? ನಿಜ. ಆ ಗಿಫ್ಟ್ ಕೊಟ್ಟಾಗ ನೀನು ಗಿಫ್ಟ್ ಅಂತ ನಾನು ಪ್ಯಾಕಿಂಗ್ ಮಾಡಿ ಇಡ್ಬೇಕಾ?
ಅಲ್ಲೇ ಕಿತ್ತ ಅಲ್ಲೇ ಪ್ಯಾಕಿಂಗ್ ಓಪನ್ ಮಾಡಿ ತಗೊಂಬಂದು ಇಲ್ಲಿ.
ಅಲ್ಲ ಅಲ್ಲ, ಈಗ ನೀ ಹೇಳಿದ್ದೆ ಸರಿ ಅನ್ನಂಗಿತ್ತಂದ್ರೆ ನಾನೇನು ಮಾತಾಡಲ್ಲ.
ಅಲ್ಲಲ್ಲ, ಮತ್ತೆ ನೀ ಹೇಳಿದಲ್ಲಣ್ಣ ಈಗ.
ಅಲ್ಲ, ನೀನು ಹೇಳಿದ್ದೆ ಸರಿ ಅಂತಂದ್ರೆ ನಾನು ಬೇರೆ ಮಾತಾಡ್ತೀನಿ.
ನಾವು ಅಣ್ಣ, ನಾವು ಹೇಳಿದ್ದು ಸರಿ ಅಂತ ನಾವು ಇದು ಮಾಡಿದ್ವು ಅಂತ ನಾವು ಹೇಳೋದಿಲ್ಲ.
ನಾನು ಬೇರೆ ಮಾತಾಡ್ತೀನಿ ಮತ್ತೆ. ನೀನು ಹೇಳಿದ್ದೆ ಸರಿ ಅಂತಂದ್ರೆ ನಾನು ಬೇರೆ ಮಾತಾಡ್ತೀನಿ.
ಚಪ್ಪಲಿಗೆ ಅವನ ಬಿಟ್ಟ ಅಲ್ಲೇ, ಚಪ್ಪಲಿ ಬಿಟ್ಟ ಅಲ್ಲೇ.
ರೂಮ್ನ್ಯಾಗ ಹೋಗ್ಬಿಟ್ಟು.
ಇಲ್ಲ, ಅವ್ನು ತೆಗೆದು ಹಂಗೆ ಬಿಸಾಕ್ಬಿಟ್ರು. ತೆಗೀರಿ ಮೇಡಮ್, ನೀವೇ ತೆಗೀರಿ.
ಎಲ್ಲ ಮಾಲು ರೂಮ್ನ್ಯಾಗ ಹೋಗ್ತದೆ. ಇರ್ಲಿ, ಇಲ್ಲ ಹತ್ರ.
ಅಲ್ಲ, ಇರಲಿ, ಅದು ತೊಂದರೆ ಅಲ್ಲ. ನೀವು ಅದು ಬಿಸಾಕಿದ್ದು ತಪ್ಪು ತಾನೆ.
ಅಣ್ಣ, ಅಲ್ಲೇ ಹೋಗ್ತದ ರೂಮ್ನ್ಯಾಗ.
<laughs>